ಎಂ.ಕೆ ಹೆಗಡೆಯವರು ಕಲೆ, ಸಾಂಸ್ಕೃತಿಕ ಕಾರ್ಯಗಳಲ್ಲಿ ಸದಾ ಮುಂದೆ ಇರುತ್ತಿದ್ದರು. ಅನೇಕ ವರ್ಷಗಳ ಕಾಲ ಬಾಳಿ ಬದುಕಬೇಕಿದ್ದ ಅವರು ಅಲ್ಪ ಆಯುಷ್ಯದಲ್ಲಿ ನಮ್ಮೆಲ್ಲರನ್ನೂ ಬಿಟ್ಟು ತೆರಳಿರುವುದು ನಮ್ಮೆಲ್ಲರಿಗೂ ನೋವುಂಟಾಗಿದೆ ಎಂದು ಸೌರಭ ಸಂಸ್ಥೆಯ ಉಪಾಧ್ಯಕ್ಷ ಡಾಕ್ಟರ್ ಅನಿಲ್ ಹೆಗಡೆ ಹೇಳಿದರು.
ಕುಮಟಾ ಪಟ್ಟಣದ ವಿನಾಯಕ ರೆಗ್ಜಿನ್ ಹೌಸ್ನ ಸಭಾಭವನದಲ್ಲಿ ನಡೆದ ಇತ್ತೀಚೆಗೆ ನಿಧನರಾದ ತೆರಿಗೆ ಸಲಹೆಗಾರರಾದ ಹಾಗೂ ಸೌರಭ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷರಾಗಿದ್ದ ಎಂ.ಕೆ ಹೆಗಡೆಯವರಿಗೆ ಸೌರಭ ಸಂಸ್ಥೆಯ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಿದ ಡಾಕ್ಟರ್ ಅನಿಲ್ ಹೆಗಡೆಯವರು ಮಾತನಾಡಿದರು. ಸೌರಭ ಸಾಂಸ್ಕೃತಿಕ ಸಂಸ್ಥೆಯನ್ನು ಸ್ಥಾಪಿಸುವಾಗ ನಾವು ಸಪ್ತ ಋಷಿಗಳಂತೆ ಒಟ್ಟಿಗೆ ಇದ್ದವರು. ಸಮಾನ ಮನಸ್ಕರೆಲ್ಲರೂ ಸೇರಿ ಒಂದೇ ಚಿಂತನೆಯಲ್ಲಿ ಕಾರ್ಯ ಮಾಡುತ್ತಿದ್ದೆವು. ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಗಮನ ಸೆಳೆದ ಕಾರ್ಯಕ್ರಮಗಳನ್ನು ಮಾಡುವಲ್ಲಿ ಎಂ.ಕೆ ಹೆಗಡೆಯವರ ಪ್ರಯತ್ನ ಮರೆಯುವಂತಿಲ್ಲ. ಸರಳ ವ್ಯಕ್ತಿತ್ವದ ಸ್ನೇಹಜೀವಿಯನ್ನ ಕಳೆದುಕೊಂಡ ಸಮಾಜ ಬಡವಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಕುಮಟಾಕ್ಕೆ 92ರಲ್ಲಿ ಬಂದಾಗಿನಿಂದನೂ ನನಗೆ ಪರಿಚಿತರೆಯ. ಹಿಂದೆ ನಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟು ಭಾಳಷ್ಟು ಅವರಲ್ಲಿ ಸಲಹೆಯನ್ನು ನಾನು ತಗೊಂಡಿದ್ದಿದೆ. ಆ ನಂತರ ಈ ಸೌರಭದ ಒಂದು ಸಂಪರ್ಕದಿಂದ ನಾವೆಲ್ಲ ಅತ್ಯಂತ ಆತ್ಮೀಯರಾಗಿದ್ದೆವು. ಅಂತೆಯೇ ತೀರಾ ಇತ್ತೀಚೆಗೆ ನಾನು ಸಹ ಅವರಂತೆ ಇನ್ಕಮ್ ಟ್ಯಾಕ್ಸ್ ಕನ್ಸಲ್ಟೆನ್ಸಿಯನ್ನು ಪ್ರಾರಂಭ ಮಾಡಿದ್ದೆ ಆ ಒಂದು ಲೈನ್ನಲ್ಲಿ 2017-18ರಿಂದ. ಆ ಸಂದರ್ಭದಲ್ಲಿ ಅವರು ನನಗೆ ಬಹಳಷ್ಟು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಮತ್ತು ಕೆಲವಷ್ಟು ಈ ಪ್ರಾಜೆಕ್ಟ್ ರಿಪೋರ್ಟು ಇಂಥದ್ದೆಲ್ಲ ಮಾಡುವಂಥ ಸಂದರ್ಭದಲ್ಲಿ ನನಗೆ ನೇರವಾಗಿ ಇಂಥ ಕ್ಲೈಂಟನ್ನು ಕಳಿಸ್ತಾ ಇದ್ದೇನೆ, ಸ್ವಲ್ಪ ಮಾಡಿಕೊಡು ಅಂತ ಕೇಳ್ತಾಯಿದ್ರು.
ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಮೋಹನ ಭಾಸ್ಕರ್ ಹೆಗಡೆ ಮಾತನಾಡಿ, ಎಂ.ಕೆ ಹೆಗಡೆಯವರು ಸೌರಭದ ಆಧಾರ ಸ್ತಂಭದಂತೆ ಇದ್ದವರು. ಅವರ ಪದಚಿಹ್ನೆಗಳನ್ನ ಎಂದೂ ಅಳಿಸಲು ಸಾಧ್ಯವಿಲ್ಲ. ಅವರ ಋಣವನ್ನ ಸೌರಭ ತೀರಿಸಲು ಸಾಧ್ಯವಿಲ್ಲ. ಎಲ್ಲಾ ಕಾರ್ಯಕ್ರಮವನ್ನ ಪರಿಪೂರ್ಣವಾಗಿ ಮಾಡುವ ಸ್ವಭಾವ ಅವರದ್ದಾಗಿತ್ತು. ಕಾರ್ಯಕ್ರಮದ ಮಹತ್ವವನ್ನ ತಿಳಿಸಿ ದಾನಿಗಳ ಮನ ಬದಲಿಸುವ ಕಾರ್ಯ ಮಾಡಿ ಸೌರಭದ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿಸುತ್ತಿದ್ದರು. ಸಮಾಜಕ್ಕೆ ಎಂ.ಕೆ ಹೆಗಡೆಯವರು ಕೊಟ್ಟ ಕೊಡುಗೆ ಉದಾತ್ತವಾದದ್ದು ಎಂದು ನುಡಿನಮನ ಸಲ್ಲಿಸಿದರು.
ನಮ್ಮ ಎಂ.ಕೆ. ಹೆಗಡೆಯವರು ಸೌರಭದ ಆಧಾರ ಸ್ತಂಭಗಳಲ್ಲೊಬ್ಬರು, ಸಂಸ್ಥಾಪಕ ಸದಸ್ಯರು, ಸಂಸ್ಥಾಪಕ ಉಪಾಧ್ಯಕ್ಷರು. ಸೌರಭಕ್ಕೆ ಎಂ.ಕೆ. ಹೆಗಡೆಯವರ ಋಣ ಅದು ಎಂದೂ ತೀರಿಸಲಾರದ ಋಣ. ಯಾವ ಕಾರ್ಯ ಹೇಗೆ ಮಾಡಿದರೂ ಎಂ.ಕೆ. ಹೆಗಡೆಯವರು ಮುದ್ರಿಸಿದ ಪದಚಿಹ್ನಗಳು ಅದು ಎಂದೂ ಅಳಿಸಲಾರದ್ದು. ಅಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಅವರು. ನಮ್ಮ ಸೌರಭ ಸಂಸ್ಥೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದರೂ ಲೆಕ್ಕಪತ್ರವನ್ನು ಇಡ್ತಿದ್ರು. ಲೆಕ್ಕಪತ್ರವನ್ನು ಇಡುವುದು ಹೇಗೆ ಅಂದರೆ, ಕಾರ್ಯಕ್ರಮ ಮುಗಿದ ತಕ್ಷಣ ಲೆಕ್ಕಪತ್ರವು ಕೂಡ ಸಮಾಜಕ್ಕೆ ಗೊತ್ತಾಗುವ ಹಾಗೆ. ಅಂದರೆ ಎಲ್ಲಿಯೂ ಯಾವುದೇ ರೀತಿಯ ಕೆಲಸವನ್ನು ಬಾಕಿ ಇಡುವ ಸ್ವಭಾವ ಎಂ.ಕೆ. ಹೆಗಡೆಯವರದ್ದಾಗಿರಲಿಲ್ಲ. ಮತ್ತು ಸಂಸ್ಥೆಯನ್ನು ಹತ್ತಾರು ರೀತಿಯಲ್ಲಿ ಬೆಳೆಸುವಲ್ಲಿ ಅವರು ಪ್ರಯತ್ನಶೀಲರು. ಹಲವಾರು ದಾನಿಗಳನ್ನು ತರುವುದರಲ್ಲಿ, ಅವರ ಮನಸ್ಸೊಲಿಸುವುದರಲ್ಲಿ, ಕಾರ್ಯಕ್ರಮದ ಮಹತ್ವವನ್ನು ತಿಳಿಸುವುದರಲ್ಲಿ, ಎಲ್ಲ ವಿಷಯದಲ್ಲಿ ಅವರೊಬ್ಬ ಆದರಣೀಯ ವ್ಯಕ್ತಿ, ಪ್ರಾತಸ್ಮರಣೀಯ ವ್ಯಕ್ತಿ. ಒಬ್ಬ ವ್ಯಕ್ತಿಯ ಜೀವನದ ಹೆಜ್ಜೆಗಳನ್ನು ಗುರುತಿಸುವಾಗ, ಜೀವನ ಯಾಕೆ ಮಹತ್ವವಾಯಿತು, ಮೌಲಿಕವಾಯಿತು ಅಂತ ಗುರುತಿಸುವಾಗ ಸಮಾಜಕ್ಕೆ.
ಸೌರಭದ ಸದಸ್ಯ ಶ್ರೀಕಾಂತ ಭಟ್ಟ ಮಾತನಾಡಿ, ಸಾಮಾಜಿಕ ಕಾರ್ಯಕರ್ತ, ದೈವಿ ಭಕ್ತ, ನೇರ ನಡೆ ನುಡಿಯ ಸ್ನೇಹಮಯಿ ವ್ಯಕ್ತಿತ್ವದ ಎಂ.ಕೆ ಹೆಗಡೆಯವರನ್ನ ಕಳೆದುಕೊಂಡಿದ್ದು ವೈಯಕ್ತಿಕವಾಗಿಯೂ ಸಮಾಜದ ದೃಷ್ಟಿಯಿಂದಲೂ ಬಹುದೊಡ್ಡ ನಷ್ಟವಾಗಿದೆ. ಅವರ ಕುಟುಂಬಕ್ಕೆ ಅವರ ಅಗಲುವಿಕೆಯನ್ನ ಭರಿಸುವ ಶಕ್ತಿಯನ್ನ ದೇವರು ನೀಡಲಿ ಎಂದು ಆಶಿಸಿದರು.
ಸೌರಭದ ಅಡಿನುಡಿ ಸದಭಿರುಚಿಯ ಸಾಂಸ್ಕೃತಿಕ ಸಂಗಮ. ನಮ್ಮ ಸೌರಭದ ಹಾಲಿ ಅಧ್ಯಕ್ಷರಾಗಿದ್ದಂಥವರು ಶ್ರೀಯುತ ಎಂ.ಕೆ. ಹೆಗಡೆಯವರು. ಅವರು ಸದಭಿರುಚಿ ಉಳ್ಳವರು ಹೌದು, ಸಜ್ಜನ ಸಾಂಸ್ಕೃತಿಕರೂ ಹೌದು, ಸಾಮಾಜಿಕ ಕಾರ್ಯಕರ್ತರು ಹೌದು, ದೈವಿ ಭಕ್ತರು, ಹಿತಮಿತ ಭಾಷಿಗಳು, ನೇರ ನಡೆನುಡಿ.
ಸೌರಭದ ಸದಸ್ಯ ಎಸ್.ವಿ ಹೆಗಡೆ ಮಾತನಾಡಿ, ತೆರಿಗೆ ಸಲಹೆಗಾರರಾಗಿ ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಎಂ.ಕೆ ಹೆಗಡೆಯವರು ವೈಯಕ್ತಿಕವಾಗಿ ನನಗೂ ನನ್ನ ವೃತ್ತಿಯಲ್ಲಿ ಮಾರ್ಗದರ್ಶನ ಮಾಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ರೂಪಿಸುವ ಅವರ ಕಾರ್ಯವೈಖರಿ ಸಮಾಜಕ್ಕೆ ಮಾದರಿ. ರಾಮಚಂದ್ರಾಪುರ ಮಠದ ಸಂಘಟನೆಯ ವಿವಿಧ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ಮುನ್ನಡೆಸಿದವರು. ಸಮಾಜದ ಎಲ್ಲರ ನೋವು ನಲಿವಿಗೆ ಸ್ಪಂದಿಸಿದ ಅವರ ಅಗಲುವಿಕೆ ನೋವು ತಂದಿದೆ ಎಂದರು. ವಿನಾಯಕ ರೆಕ್ಸಿನ್ ಹೌಸ್ ಮಾಲೀಕ, ಸೌರಭ ಸದಸ್ಯ ವಿನಾಯಕ ಹೆಗಡೆಕಟ್ಟೆ ಎಂ.ಕೆ ಹೆಗಡೆಯವರ ಒಡನಾಟ ಬಹು ವರ್ಷಗಳದ್ದು. ಸರಳ ವ್ಯಕ್ತಿತ್ವ ಹಾಗೂ ಅಗಾಧವಾದ ಜ್ಞಾನ, ನೇರ ನುಡಿಯ ಅವರು ನಮ್ಮಂತಹ ಸಾವಿರಾರು ಯುವಕರನ್ನ ಮುನ್ನೆಲೆಗೆ ತಂದವರು ಎಂದು ಅಭಿಪ್ರಾಯಪಟ್ಟರು.
ಅಂತ ಎಂ.ಕೆ. ಹೆಗಡೆರಿಗೆ ನುಡಿ ನಮನವನ್ನು ಸಲ್ಲಿಸುತ್ತಾ, ಎಂ.ಕೆ. ಹೆಗಡೆಯವರು ನಮಗೆಲ್ಲ ಗುರು ಇದ್ದಾಗೆ, ಎಸ್ ಹೆಗಡೆ ಹೇಳಿದಾಗೆ ಗುರು ಇದ್ದಾಗೆ ಪ್ರತಿಯೊಂದು ವಿಷಯದಲ್ಲೂ ಅವರನ್ನು ಕೇಳಿದರೆ ಹೀಗೆ ಮಾಡು ಹೀಗೆ ಮಾಡು ಅಂತ ಹೇಳ್ತಾಯಿದ್ರು. ಸರಿಯಾದ ಒಂದು ಸಲಹೆನೇ ಕೊಡ್ತಾಯಿದ್ರು. ನಮ್ಮನ್ನೆಲ್ಲ ಒಂದು ಅವರ ಗರಡಿಯಲ್ಲಿ ಬೆಳೆಸಿದರು ಯುವಕರನ್ನು. ಕಾರಣ ಒಂದು 10-12 ಯುವಕರನ್ನು ಬೆಳೆಸಿದರು. ಅವ್ರ ಹತ್ರ ಆ ಥರ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇತ್ತು. ಕೂತ್ಕೊಂಡಲ್ಲೇ ಆ ಥರ ಎಲ್ಲ ಕೆಲಸಗಳನ್ನು ಮಾಡಿಸುವಂಥದ್ದು ಇದನ್ನೆಲ್ಲ ಮಾಡಿಸ್ತಾಯಿದ್ರು. ಅವರಿಗೆ ನನ್ನ ಎರಡು ನುಡಿನಮನಗಳನ್ನು ಸಲ್ಲಿಸುತ್ತಾ.
ಸೌರಭದ ಇನ್ನೋರ್ವ ಸದಸ್ಯ ವಿಶ್ರಾಂತ ಪ್ರಾಂಶುಪಾಲ ಅರುಣ್ ಹೆಗಡೆ ಮಾತನಾಡಿ, ಎಂ.ಕೆ ಹೆಗಡೆಯವರನ್ನ ಸದಾ ಸ್ಮರಿಸುವಂತಾಗಬೇಕು. ಅಂತಹ ಮಾದರಿ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡಿ ಮಾಡೋಣ. ಅವರು ಸಮಾಜಕ್ಕೆ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅತ್ಯಮೋಘವಾದದ್ದು. ಇಂತಹ ವ್ಯಕ್ತಿಗಳು ನಮ್ಮ ನಡುವೆ ಇಷ್ಟು ಬೇಗ ಮರೆಯಾಗಿದ್ದು ನೋವಿನ ಸಂಗತಿ ಎಂದರು.
ಎಲ್ಲ ಒಂದೇ ಸುಮಾರು ಒಂದೇ ಸಮಯದಲ್ಲಿ ಸಮಾನ ಕಾಲದ ಮನುಷ್ಯರು ಹೇಳಲಿಕ್ಕಡ್ಡಿಲ್ಲ, ಸಮಾನ ಮನಸ್ಕರುಗಳು ಹೇಳ್ಬೋದು. ಅದೇ ರೀತಿ ಏಳು ಮಂದಿ ಕೂಡ ಒಬ್ಬರೇ ಆಲೋಚನೆ ಮಾಡ್ದಂಗೆ ಮಾಡಿ ಆ ಕಾರ್ಯಕ್ರಮಗಳನ್ನೆಲ್ಲ ನಾವು ಹುಟ್ಟು ಹಾಕಿ ಮತ್ತು ನಂತರ ಅದು ಯಶಸ್ವಿಗೊಳಿಸ್ತಾಯಿದ್ರು. ಹೀಗಾಗಿ ಇದಿಷ್ಟು ಸೌರಭದ ಕಾರ್ಯಕ್ರಮಗಳು. ನಮ್ಮ ಕಾರ್ಯಕ್ರಮಕ್ಕೆ ಈಗ ಮುಂದೆ ನಮ್ಮ ಮೂಲ ಸದಸ್ಯರಲ್ಲಾದ ಎಂ.ಕೆ ಹೆಗಡೆಯವರು ಇಲ್ಲ. ಅದು ಒಂದು ಅತಿ ನಮಗೆ ಸೌರಭಕ್ಕೂ ಬಂತು, ನಮಗೂ ಬಂತು, ಪರ್ಸ್ನಲಿ ಅಥವಾ ಎಲ್ಲ ಕಡೆ ಹಾಗೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಅಥವಾ ಕಲಾ ಒಂದು ಇದಕ್ಕೆ ನಾವು ಕೊಟ್ಟದ್ದಂಥ ಇದಕ್ಕೆ ಮೂಲ ಕಾರಣ ಎಂ.ಕೆ ಹೆಗಡೆಯವರು. ಅದರಲ್ಲಿ ಅವರು ಉಳಿದ ಕಾರ್ಯಕ್ರಮಗಳ ಸಂಗಡ ಅದು ಹಣ ಕ್ರೋಢೀಕರಿಸಲು ಅವರು ಒಂದು ಪ್ರಮುಖ ಭಾಗ, ಒಂದು ಏನು ಅಂತಂದರೆ ಪಾತ್ರ ವಹಿಸಿದ್ದರು ಅಂತ ನಮ್ಮಲ್ಲಿ.
ಸೌರಭ ಸಂಸ್ಥೆಯ ಸದಸ್ಯರುಗಳು, ಎಂ.ಕೆ ಹೆಗಡೆಯವರ ಹಿತೈಷಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದು ಮೌನವಂದನೆ ಸಲ್ಲಿಸಿ ಅಗಲಿದ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿದರು. Canara Plus News, Kumta.